ಬೆಳಗಾವಿಯಲ್ಲಿ ಜಾರಕಿಹೊಳಿ ಕುಟುಂಬಕ್ಕೆ ಮತ್ತೆ ಮುಖಭಂಗವಾಗಿದೆ. ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯಲ್ಲಿ ಜಾರಕಿಹೊಳಿ ಕುಟುಂಬ ಸೋಲನ್ನಪ್ಪಿದೆ. 13 ಸ್ಥಾನಗಳ ಪೈಕಿ 13 ಸ್ಥಾನಗಳನ್ನು ಗೆದ್ಕೊಂಡಿದ್ದಾರೆ ಲಕ್ಷ್ಮಣ ಸವದಿ ಬಣ. 13 ಸ್ಥಾನಗಳಲ್ಲೂ ಸೋಲು ಕಂಡಿರುವಂಥದ್ದು ಸಾಹುಕಾರ ಜಾರಕಿಹೊಳಿ ಕುಟುಂಬ. ಸೋಲು ಹಿನ್ನೆಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಟ್ರೋಲ್ ಮಾಡ್ತಾ ಇದ್ದಾರೆ ಅಥಣಿಯ ಜನ. ಟ್ರೋಲ್ ಸ್ಟೇಟಸ್ ಹಾಕಿ ಜಾರಕಿಹೊಳಿಯವರನ್ನ ಕಾಲೆಳಿತಾ ಇದ್ದಾರೆ ಅಥಣಿ ಜನ. ಚಿದಾನಂದ ಲಕ್ಷ್ಮಣ ಸವದಿ ಸೇರಿದ ಹಾಗೆ ಒಂದಷ್ಟು ಜನರು ಅವರನ್ನ ಒಂದು ರೀತಿಗೆ ಕಿಚಾಯಿಸ್ತಾ ಇದ್ದಾರೆ. ಶಾಸಕರಾಗಿರುವಂತಹ ಲಕ್ಷ್ಮಣ ಸವದಿ ಪುತ್ರನಾಗಿರುವಂತಹ ಚಿದಾನಂದ ಲಕ್ಷ್ಮಣ ಸವದಿಯವರು ಜಾರಕಿಹೊಳಿ ಕುಟುಂಬವನ್ನ ಕಾಲೆಳಿತಾ ಇದ್ದಾರೆ. ಶಾಸಕ ರಮೇಶ್ ಜಾರಕಿಹೊಳಿ, ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ, ಗಜಾನನ ಮಂಗಸೂಳಿ ಫೋಟೋ ವಿಡಿಯೋ ಇರುವಂತಹ ಟ್ರೋಲ್ ವಿಡಿಯೋಗಳು ಈಗ ಕ್ಷೇತ್ರದಾದ್ಯಂತ ಹರಿದಾಡ್ತಾ ಇದೆ. ಜಾರಕಿಹೊಳಿ ಕುಟುಂಬವನ್ನ ಟ್ರೋಲ್ ಮಾಡ್ತಾ ಇರುವಂಥದ್ದು ಸವದಿ ಅಭಿಮಾನಿಗಳು.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ.
ಓಕೆ, ಸೊ ನೋಡಿ ಹೆಂಗೆ ಟ್ರೋಲ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯಲ್ಲಿ ಜಾರಕಿಹೊಳಿ ಕುಟುಂಬ ಸೋಲು ಕಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತು ಲಕ್ಷ್ಮಣ ಸವದಿ ಬಣ 13 ಸ್ಥಾನಗಳನ್ನು ಗೆದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜಾರಕಿಹೊಳಿ ಕುಟುಂಬವನ್ನು ಟ್ರೋಲ್ ಮಾಡಲಾಗ್ತಾ ಇದೆ. ಅಂದರೆ ಅಲ್ಲಿನ ಜನರು, ಅದರಲ್ಲೂ ಪ್ರಮುಖವಾಗಿ ಲಕ್ಷ್ಮಣ ಸವದಿಯವರ ಪುತ್ರ ಚಿದಾನಂದ ಸವದಿಯವರು ಒಂದಷ್ಟು ವಿಡಿಯೋಗಳನ್ನು ಎಡಿಟ್ ಮಾಡಿ ಟ್ರೋಲ್ ಮಾಡಿಸ್ತಾ ಇದ್ದಾರೆ. ಸೊ ಕ್ಷೇತ್ರದಾದ್ಯಂತ ಒಂದು ರೀತಿಯಾಗಿ ಇದು ಜಾರಕಿಹೊಳಿ ಕುಟುಂಬಕ್ಕೆ ಮುಜುಗರವನ್ನು ತಂದೊಡ್ಡುತ್ತಾ ಇದೆ ಅನ್ನುವಂಥ ಒಂದಷ್ಟು ಚರ್ಚೆಗಳು ನಡೀತಾ ಇರ್ತಕ್ಕಂಥದ್ದು. ಸೊ ಸ್ಟೇಟಸ್ ಹಾಕಿ ಅದರಲ್ಲಿ ಎಲ್ಲರ ಸ್ಟೇಟಸ್ನಲ್ಲೂ ಸಹ ಇದೇ ರೀತಿಯಾಗಿ ಟ್ರೋಲ್ಗಳು ಕಂಡು ಬರ್ತಾ ಇದೆ ಅನ್ನುವಂಥದ್ದು. ಸೊ ಅದರಲ್ಲಿ ರಮೇಶ್ ಜಾರಕಿಹೊಳಿಯವರು, ಮಾಜಿ ಶಾಸಕರಾದಂಥ ಮಹೇಶ್ ಕುಮಟಳ್ಳಿ ಹಾಗೆ ಗಜಾನನ ಮಂಗಸೂಳಿ ಅವರ ಫೋಟೋ ಮತ್ತು ವಿಡಿಯೋಗಳನ್ನು ಎಡಿಟ್ ಮಾಡಿ ಅದನ್ನು ಟ್ರೋಲ್ ಮಾಡ್ತಾ ಇದ್ದಾರೆ.